ತಾಲೂಕಿನ ಹಂಪಾಪುರ ಗ್ರಾಮದ ಶ್ರೀ ಲಕ್ಷ್ಮಮ್ಮ ನರಸಿಂಹ ಗೌಡ ಫಂಕ್ಷನ್ ಹಾಲ್ನಲ್ಲಿ ಟೈಲರಿಂಗ್ ಕಾರ್ಮಿಕರ ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ತಾಲೂಕು ಟೈಲರಿಂಗ್ ಕಾರ್ಮಿಕರ ಅಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ರಂಗಸ್ವಾಮಿ ಮಾತನಾಡಿ, ನಮ್ಮ ಟೈಲರಿಂಗ್ ಕಾರ್ಮಿಕರು ಅಭಿವೃದ್ಧಿ ಹೊಂದಲು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದುವರಿಯಲು ನಾವು ಮಾಡುವ ಸಂಪಾದನೆಯಲ್ಲಿ ಉಳಿತಾಯ ಮಾಡುವುದು, ಮಕ್ಕಳ ವಿದ್ಯಾಭ್ಯಾಸ ಕೊಡಿಸುವುದು ನಮ್ಮ ಕರ್ತವ್ಯ. ನಾವೆಲ್ಲ ಒಟ್ಟಾಗಿ ಇರಬೇಕಾದರೆ ಒಂದು ಟೈಲರಿಂಗ್ ಕಾರ್ಮಿಕ ಅಭಿವೃದ್ಧಿ ಟ್ರಸ್ಟ್ ರಚನೆ ಮಾಡಿಕೊಂಡು ನಮ್ಮ ಟೈಲರಿಂಗ್ ಬಾಂಧವರಿಗೆ ಹಾಗೂ ವಯಸ್ಸಾದವರಿಗೆ ನಮ್ಮ ಟ್ರಸ್ಟ್ ಮುಖಾಂತರ ಸಹಾಯ ಮಾಡುತ್ತೇವೆ. ಈ ಉದ್ದೇಶಗಳನ್ನು ಇಟ್ಟುಕೊಂಡು ಶ್ರೀ ವಿನಾಯಕ ಟೈಲರಿಂಗ್ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಪ್ರಾರಂಭಿಸಿದ್ದೇವೆ ಎಂದರು.
ಆಯ್ತಾ, ಈಗ ನಾವು ಟೈಲರಿಂಗ್ ಕೆಲಸ ಒಂದು ಮಿಷಿನ್ ಇಟ್ಕೊಂಡ್ರೆ ಒಂದು ನಾಲ್ಕು ಬಟ್ಟೆ ಐದು ಬಟ್ಟೆ ಬಂದರೆ ಒಂದ್ರಲ್ಲೂ ಅದ್ರಲ್ಲೂ ಒಂದು 150ರಿಂದ 200 ರೂಪಾಯಿಗೆ ಮೋಸ ಇಲ್ಲ. 30ರಿಂದ 40 ರೂಪಾಯಿ ಒಂದು ಜಿಪ್ ಹಾಕಿದ್ರೆ 50 ರೂಪಾಯಿ ಥರ ದುಡಿತಾ ಇದ್ದೀವಿ. ನಾವು ಮಾಡೋ ವೃತ್ತಿಯಲ್ಲಿ ಶ್ರದ್ಧೆಯಿಂದ ಮಾಡಬೇಕಷ್ಟೇ ಮುಖ್ಯವಾಗಿ. ಈ ರೀತಿಯೆಲ್ಲ ನಮ್ಮ ವೃತ್ತಿಲಿ ಇರ್ತದೆ. ಮತ್ತೇನಪ್ಪ ಅಂತಂದರೆ, ನಾವು ಸ್ವಸಹಾಯ ಸಂಘ, ಇದು ನಮ್ಮ ಟೈಲರಿಂಗ್ ಸಂಘನ ಮಾಡುವಾಗ ಈಗ ಎಲ್ಲ ಸೇರಿದ್ರೆ ನಂಗೆ ಭಾಳ ಹುಮ್ಮಸ್ಸು ಚೆನ್ನಾಗಿ. ಯಾಕೆಂದರೆ ನಾವು ಅದೇ ರೀತಿ ಸೇರಿ ಸಂಘಗಳೆಲ್ಲ ಒಡಕಾಗಿ ಎಲ್ಲ ಥರ ಅನುಭವ ಹೊಂದಿರೋರು. ಈಗ ಸೇರುವಾಗಿರೋ ಈ ಹುಮ್ಮಸ್ಸು ನಿಮಗೆ ಮತ್ತೆ ಒಂದು ವರ್ಷ ಒಂದೂವರೆ ವರ್ಷ ಆದ್ಮೇಲೆ ನಂತರ ಮತ್ತೆ ಬರಲ್ಲ ಅದು. ಯಾಕೆಂದರೆ ಈಗ ನಾವು ತಾಲೂಕು ಮಟ್ಟದಲ್ಲಿ ಮೊನ್ನೆ ಸಭೆ ಮಾಡಿದಾಗಲೂ MLA ಕರೆಸ್ದಾಗಲೂ ಅದೇ ಹೇಳಿದೆ ನಾನು.
ಕೂತ್ಕೊ ನೀನು.
ಯಾಕೆಂದರೆ ನಾವು 95, 96ರಲ್ಲೇ ಸಂಘಗಳನ್ನ ಮಾಡಿ ಯಾರೇ ತೀರೋದ್ರೂ ಅವ್ರಿಗೆ ಮ್ಯಾಕ್ಸಿಮಮ್ ಒಂದು 2ರಿಂದ 3 ಸಾವಿರ ಸಹಾಯ, 1,000 ಈ ಥರ ಎಲ್ಲ ಸಹಾಯ ಮಾಡ್ತೀವಿ ಅವತ್ತೆಲ್ಲ ನಾವು ಅವ್ರಿಗೆ. ಅದೇ ರೀತಿ ಯಾಕೆಂದರೆ ನಾವು ಎಲ್ಲ ಒಗ್ಗಟ್ಟಾಗಿ ಸೇರೋದು ಏನಪ್ಪ ಅಂದರೆ ಒಂದು ಕಷ್ಟ ಸುಖಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡೇ ನಾವು ಸಂಘನ ಸ್ಥಾಪನೆ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ಇಟ್ಕೋಬೇಕಾಗುತ್ತೆ.
ಬಂದ್ರ ಚೇರ್ ಕೊಡೋಣ, ಚೇರ್ ಬೇಕಣ್ಣ? ಚೇರ್ ಬೇಡ ಬೇಡ ಬೇಡ. ಚೇರ್ ನಾನು
ಯಾಕೆಂದರೆ ಈ ಸಂಘದಲ್ಲಿ ಏನು ಮಾಡ್ತೀವಿ ನಾವು, ಸಾಲ ದುಡ್ಡು ಕೊಟ್ಟಾಗ.
ಹೊಸ ಸಂಘದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಸಭೆಗೆ ಮುಖ್ಯ ಅತಿಥಿಗಳಾಗಿ ತಾಲೂಕು ಟೈಲರಿಂಗ್ ಕಾರ್ಮಿಕರ ಅಭಿವೃದ್ಧಿ ಟ್ರಸ್ಟ್ ಗೌರವಾಧ್ಯಕ್ಷ ಟಿಸಿ ಜಗದೀಶ್, ಹಿರಿಯ ಟೈಲರ್ಗಳು ಎಲ್ಲರೂ ಕೂಡ ಭಾಗವಹಿಸಿದ್ದರು.